ಪೊನ್ನಂಪೇಟೆಯ ಗುಡ್ವಿಲ್ ಸೂಪರ್ ಮಾರ್ಕೆಟ್ ಮಳಿಗೆಯೊಂದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆಂದು ಆರೋಪಿಸಿ ಬೆಂಗಳೂರಿನಲ್ಲಿ ವಕೀಲರಾಗಿರುವ ಅಣ್ಣೀರ ಪ್ರಭು ಪೂವಯ್ಯ ಹಾಗೂ ಸಾರ್ವಜನಿಕರು ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಣ್ಣೀರ ಹರೀಶ್ ಮತ್ತು ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಅವರ ಗಮನಕ್ಕೆ ತಂದ ಮೇರೆಗೆ ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ಮಳಿಗೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ದೂರಿನಲ್ಲಿ ಉಲ್ಲೇಖಿಸಿರುವ ಅಕ್ಕಿಯನ್ನ ಮಾರಾಟ ಮಾಡಬಾರದೆಂದು ಅಂಗಡಿ ಮಾಲೀಕರಿಗೆ ಸೂಚನೆ ನೀಡಲಾಯಿತು. ಈ ಸಂದರ್ಭ ಮಾತನಾಡಿದ ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು, ಪ್ಲಾಸ್ಟಿಕ್ ಅಕ್ಕಿ ಮಾರಾಟ ಮಾಡಲಾಗ್ತಾ ಇದೆ ಎಂಬ ಆರೋಪದ ಹಿನ್ನೆಲೆ ಮಳಿಗೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದ್ದು, ಈ ಬಗ್ಗೆ ಆಹಾರ ಮತ್ತು ಆರೋಗ್ಯ ಇಲಾಖೆಗೆ ಮಾಹಿತಿ ನೀಡಿ ಕ್ರಮ ಕೈಗೊಳ್ಳಲಾಗುತ್ತೆ. ಪರಿಶೀಲನೆಯ ಸಂದರ್ಭ ಪ್ಲಾಸ್ಟಿಕ್ ಅಕ್ಕಿ ಅಂತ ಕಂಡುಬಂದಲ್ಲಿ ಅಂಗಡಿ ಮಾಲೀಕರ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗುವುದೆಂದರು. KODAGU CHANNEL news, Champa Gagana, Ponnampet.
ದೋಸೆಗೆ ಮಾಡೋಕ್ಕೆ ನಿನ್ನೆ ನಮ್ಮ ಮಿಸಸ್ಸು ದೋಸೆಗೆ ನೆನೆಸ್ಬೇಕಲ್ಲ, ಬೀಸಾಕಾಗ ಗಂಜಿಯಲ್ಲಿ ಹಾಕಿ ನೀರು ಹಾಕಿದ್ರು. ದೋಸೆಗೆ ಮಾತ್ರ, ದೋಸೆ ಇಡ್ಲಿಗೆ ಮಾತ್ರ ಇದು ಮಾಡೋದು. ನೆನೆಸ್ಬಿಟ್ಟು ಇದು ಈ ನಮ್ಮ ಮಾಮೂಲಿ ಈ ರೈಸು ಅಕ್ಕಿ ದೋಸೆಗೆ ಆಗಲ್ಲ.
ಅದಕ್ಕೆ ನಿಮಗೆ ನಿಮ್ಮನ್ನ ಮಾತಾಡಿದೆ, ಅವ್ರು ಸಿಕ್ಕಿಲ್ಲ ಅಂತ.
ಇದು ಐದು ಕೆ ಜಿ ಇಷ್ಟು ಅಕ್ಕಿ ಬ್ಯಾಲೆನ್ಸ್ ಇದೆ.
ಸರ್, ಈಗ ಅವ್ರು ನಾಳೆ ಬರ್ತಾರೆ ಸರ್?
ಹಾಂ, ಬರ್ತಾರೆ ಈಗ. ನಾನು ಮತ್ತೆ ಅವ್ರು ಬರ್ತೀವಿ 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 ಬಂದು ಚೆಕ್ ಮಾಡ್ತೀವಿ ಮಾಡ್ತೀವಿ.
ಸರ್, ನಾಳೆ ಒಂಚೂರು ವಿಸಿಟ್ ಮಾಡಬೇಕಿತ್ತು ಸರ್, ಇಲ್ಲಾಂದರೆ
ಇದು ವೈಟ್, ಇಷ್ಟು ದೂರದಲ್ಲಿ ವೈಟ್ ಕಾಣುತ್ತಲ್ಲ, ಅದೆಲ್ಲ ಪ್ಲಾಸ್ಟಿಕ್.
ಹ್ಞೂ ಹ್ಞೂ
ಅದು ತೇಲ್ಕೊಂಡು ಬರ್ತದೆ.
ನಿಮಗೆ
ನೀರು ಹಾಕಿದ್ರೆ ಒಂದು ಅರ್ಧ ಗಂಟೆ ಬಿಟ್ಟರೆ ತೇಲ್ತದೆ ಮೇಲೆ.
ಒಂದು ಸ್ವಲ್ಪ ಗ್ಲಾಸ್ ಹಾಕಿ ನೋಡಿ.
ಇದು ವೈಟ್ ಎಲ್ಲ ಪ್ಲಾಸ್ಟಿಕ್.
ಅಲ್ಲ, ಮೈಸೂರು ಹೋಗಿದಾರಂತೆ ಏನೋ ಕೆಲಸದ ಕೆಲಸದ ಮೇಲೆ. ಅಲ್ಲಿ ಗಂಟ ಈ ಅಕ್ಕಿ ಮಾರಬೇಡಿ ನೀವು ಯಾರಿಗೂ. ಏನು ಸರ್, ಅಲ್ಲಿ ಗಂಟ ಅಕ್ಕಿ ಮಾರಬೇಡಿ.
ಅಕ್ಕಿಯಲ್ಲಿ ಮೂಟೆ ಇದೆ. ಇದು ನಾವು ತಗೊಂಡು ಪರ್ಚೇಸ್ ಮಾಡಿರೋದು ಅದು. ಅದು ಹ್ಞೂ
ಅದ್ರಲ್ಲಿ ಇರಲಿ, ಅದಿರಲಿ, ಅದ್ರ ದುಡ್ಡು ಬೇಕು ಇಸ್ಕೊಡೋದು ಅದು ಬೇರೆ ವಿಷಯ.
ನಿಮ್ಗೆ ಎಲ್ಲಿಂದ ಬರುತ್ತೆ ಇದು ರೈಸ್? ಇದು ಎಲ್ಲಿ ಮೈಸೂರು?
ಸರ್, ಇದು ಮೈಸೂರಿನವರು.
ಯಾರು ಎಲ್ಲಿಂದ?
ಮೈಸೂರು ಕೆ ಪಿ ಟಿ ಅಂದ್ಬಿಟ್ಟು ಅವರೇ ಅರ್ಪಿಸಿದ್ರು.
ಹಾಂ, ಸ್ವಲ್ಪ ತಗೊಳ್ಳಿ ಪಾರ್ಸಲ್. ಒಂದು ಕವರ್ ಇಸ್ಕೊಳ್ಳಿ, ಕವರ್ ತಗೊಳ್ಳಿ.
അവിടുന്ന്
ಮೇಲೆ ಬರ್ತದೆ. ನೀರು ಹಾಕಿದ್ರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಮೇಲೆ
ಪುತ್ತಲ್ಲಿ ಪುತ್ತೂರುಳ್ಳ ಶಾಪ್ ಉಂಟಲ್ಲ, ಪುತ್ತೂರು
ಒಂದು ಗ್ಲಾಸ್ ನೀರು ತಗೊಳ್ಳಿ ಸ್ವಲ್ಪ.
ಅರ್ಧ
ಒಂದು ಗ್ಲಾಸ್ ನೀರು ಇಸ್ಕೊಳ್ಳಿ ಒಂದು.
ಪುತ್ತೂರು ಉಂಟಲ್ಲ ಶಾಪ್ ಉಂಟಲ್ಲ, ಅದು ಕ್ಲೋಸ್
ಅರ್ಧ ಒನ್ ಒನ್ ಅವರ್ ಆದ್ರೆ ಆಗುತ್ತೆ. ಅದು
ಹಾಂ, ಒನ್ ಅವರ್.
ಆಗ್ತದೆ.
ಫುಲ್ ಡಿಸಾ ಅದು ಫುಲ್ ಅದು ಸಾಫ್ಟ್ ಆದಮೇಲೆ ತೇಲ್ ಬರ್ತದೆ. ಫ್ಲೋಟ್ ಆಗಲಿಕ್ಕೆ ಒನ್ ಅವರ್. ನಾನು ನಿನ್ನೆ ಪರ್ಚೇಸ್ ಮಾಡಿದ್ರೆ ಐದು ಕೆ ಜಿ ಅಕ್ಕಿ ಇಲ್ಲಿ ಇದೇ ಅಂಗಡಿಗೆ.
ಇಲ್ಲಿ ಇದು ನಿಮ್ಮ ಅಂಗಡಿಯಿಂದ ತಗೊಂಡಿದ್ದ ಅದು ರೈಸ್?
ಹ್ಞೂ
ನಿಮ್ಮ ಅಂಗಡಿಯಿಂದ ತಗೊಂಡಿದ್ದ ರೈಸ್ ಅದು?
ಹಾಂ, ಅದೇ ಮೈಸೂರು.
ಹೌದು. ನಿಮ್ಗೆ ಯಾರು ಕೊಡ್ತಾರೆ ರೈಸ್ ಇದು? ಎಲ್ಲಿಂದ ಕೊಡ್ತಾರೆ ನಿಮಗೆ?
ನಮಗೆ പിന്നെ ಮೈಸೂರಿನ
ಇದರಲ್ಲಿ ಇರ್ತದೆ. ಇದನ್ನೇ ಮನೆ ನೀರು ಬಿಟ್ಟು ನೋಡಿ ಗೊತ್ತಾಗ
ಇದಕ್ಕೆ ಫುಲ್ ಮೆಲ್ಟ್ ಆಗಿದೆ.
ಮೆಲ್ಟಾಗ ಅದು ಹಂಗನೆ ಬಣ್ಣ ವಿಸಿತ ಹಂಗಾಗುತ್ತೆ. ನಿಂಗೆ ಇದಕ್ಕೆ ನೀರು ನೀರು ಬಿಟ್ಟರೆ ಅಕ್ಕಿ ಅದು
ಮತ್ತೆ ನೀವು ಮನುಷ್ಯರಿಗೆ ನೀವು ಈ ಥರ ಎಲ್ಲ ಕೊಟ್ಟರೆ ಸಮಸ್ಯೆ ಅಲ್ವಲ್ಲಪ್ಪ.
ಅಡ್ವರ್ಟೈಸ್.
ಯಾರು ಅಡ್ರೆಸ್ ಎಲ್ಲ ಕೊಡಿ ನಮಗೆ. ಯಾಕೆ ನೀವು ನಿಮ್ಗೆ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಮತ್ತು ಇದು ಮಾಡ್ತಾ ಇದ್ದಾರೆ. ನಮಸ್ಕಾರ. ಏನು ನಿನ್ನೆ ಅಣ್ಣೀರ ಪೋ ಪೂವಯ್ಯ ಹಾಗೂ ಇತರ ಸಾರ್ವಜನಿಕರು ಏನು ಈ ಗುಡ್ವಿಲ್ ಏನು ಮೆಗಾ ಶಾಪ್ ಇದೆ ಸೂಪರ್ ಮಾರ್ಕೆಟು, ಇಲ್ಲಿ ದೋಸೆ ಅಕ್ಕಿನ ಅವರು ಇಲ್ಲಿ ಖರೀದಿ ಮಾಡಿದ್ದಾರೆ.
ಪ್ರಭು ಸೂಪರ್ ಮಾರ್ಕೆಟ್
ಸೊ ದೋಸೆ ಅಕ್ಕಿ ಏನು ಅದರಲ್ಲಿ ಒಂದು ನೀರಿಗೆ ನೆನೆ ಹಾಕಿದಾಗ ಸೊ ಇದು ಇದರಲ್ಲಿ ಪ್ಲಾಸ್ಟಿಕ್ ಅಕ್ಕಿಗಳು ಅಂಶಗಳು ಕಂಡು ಬಂದಿದೆ ಅಂತ ಅವರು ಮೇಲ್ನೋಟಕ್ಕೆ ಇದನ್ನು ಇದು ಮಾಡಿದ್ದಾರೆ, ಆಪಾದನೆ ಮಾಡಿದ್ದಾರೆ.
ನೀರಿಗೆ ನೆನೆ ಹಾಕಿದಾಗ
ಸೊ ಇದನ್ನು ನಾವು ಇವತ್ತು ಸ್ಥಳ ತನಿಖೆ ಮಾಡಿರ್ತೇನೆ. ಈ ಒಂದು ಸ್ಮಾರ್ಟ್ಗೆ ನಾನು ಖುದ್ದಾಗಿ ಭೇಟಿ ನೀಡಿದ್ದು, ಆ ಒಂದು ಸ್ಯಾಂಪಲ್ನ ಕಲೆಕ್ಟ್ ಮಾಡಿದ್ದೀನಿ. ನಿನ್ನೆ ಏನು ಅವ್ರು ನಿನ್ನೆ ಅವರು ಲೂಸ್ ಅಂಗಡಿ ಅಕ್ಕಿ ಕೊಟ್ಟಿದ್ದಾರೆ ಅದು ಹಾಗೂ ಮತ್ತು ಈಗ ಅವರು ಏನು ಮೂಟೆಯಲ್ಲಿ ಇಟ್ಟಿದ್ದಾರೆ ಅಕ್ಕಿನ, ಅದೆರಡನ್ನೂ ಸ್ಯಾಂಪಲ್ ತಗೊಂಡಿದ್ದೀವಿ. ಸೊ ನಮ್ಮ ಅದನ್ನು ಪ್ರಾಯೋಗಿಕವಾಗಿ ಅದನ್ನು ಶಾಲೆಗೆ ಕಳಿಸಿ ಅದರಲ್ಲಿ ಪ್ಲಾಸ್ಟಿಕ್ ಅಂಶಗಳು ಕಂಡು ಬಂದರೆ ಖಂಡಿತವಾಗಿ ಕಾನೂನಾತ್ಮಕವಾಗಿ ಇವರ ಅಂಗಡಿ ಮತ್ತು ಸೀಸ್ ಮಾಡೋದಾಗಲಿ ಮತ್ತು ಇವರಿಗೆ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಆ ಇದನ್ನು ಕಾನೂನಾತ್ಮಕವಾಗಿ ಏನು ಕ್ರಮ ವಹಿಸ್ಬೇಕು ಕ್ರಮ ವಹಿಸ್ತೀವಿ. ಸೊ ಇದು ಇಲ್ಲಿ ಅಲ್ಲಿ ತನಕ ಈ ಅಕ್ಕಿನ ದಯವಿಟ್ಟು ಯಾವ ಸಾರ್ವಜನಿಕರು ಖರೀದಿಸಬೇಡಿ ಅಂತ ಅಂದ್ಬಿಟ್ಟು ಮನವಿ ಮಾಡ್ತೀನಿ. ಮತ್ತು ಇದನ್ನು ಇಮಿಡಿಯೇಟಾಗಿ ಇದನ್ನು ಸ್ಟಾಪ್ ಮಾಡಿಸಿ ಅಂತಂದ್ಬಿಟ್ಟು ನಾನು ಸೇ ಸೇಲ್ ಮಾಡಬೇಡಿ ಅಂತ ಅವ್ರ ಅಂಗಡಿ ಮಾಲೀಕರಿಗೆ ಕಟ್ಟೆಚ್ಚರ ವಹಿಸೋಕ್ಕೆ ಆಜ್ಞೆ ಮಾಡಿಸ್ತೀನಿ.
ಈ ಅಕ್ಕಿ ದೋಸೆಗೆ ದೋಸೆ ಮಾಡೋಕೆ ನೀರು ಕೊಡೋಕೆ ಪಾಪಕ ஒரு ಅರೆ ಗಂಟೆಗೆ ನೋಟಾಪಕ ಇನ್ನೇ ತೀರ ಫೀಲಿಂಗ್ ಬಂದಿದ್ದೀವಿ ಅಕ್ಕಿ. ಇದು ಪ್ಲಾಸ್ಟಿಕ್,
ಪ್ಲಾಸ್ಟಿಕ್ ಅಲ್ಲ, ನೇರೆ ಅಕ್ಕಿ ಸೇಲ್ ವಾಟಿ ಪ್ಲಾಸ್ಟಿಕ್ ಅಲ್ಲ ಕಂಬ
ಇದು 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 ಪ್ಲಾಸ್ಟಿಕ್ ತಿಂದು ನೋಟಿ ಅಲ್ಲಾಣು ತಿಂದು ನೋಟಿ ಗೊತ್ತಪ್ಪ ಎಂತ ಅಂತ ಗೊತ್ತಿಲ್ಲ.
ಅಲ್ಲ ಗೊತ್ತಿಲ್ಲ.